ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಎಲ್ರಿಗೂ ಸುಸ್ವಾಗತ. ಭಾಳ ದಿನ ಆಯಿತು ವಿಡಿಯೋ ಮಾಡಿ. ಸೊ ಅದಕ್ಕೆ ಕಾರಣ ಏನಂದರೆ, ಕೆಲವೊಂದು ಡಿಸೀಸ್ ಮೇಲೆ ಟೆಸ್ಟ್ ಮಾಡಿದ್ವಿ ಕೆಲವೊಂದು ಪ್ರಾಡಕ್ಟ್ಸು. ಸೊ ರಿಸಲ್ಟ್ ಬರೋವರೆಗೆ ವೆಯ್ಟ್ ಮಾಡಬೇಕಾಯ್ತು. ಸೊ ಇವತ್ತು ಹೇಳ್ತಾ ಇದ್ದೀನಿ. ಇವತ್ತು ಹೇಳ್ತಿರೋದು ಎಸ್ಪೆಷಲಿ ಫಂಗಸ್ ಡಿಸೀಸು ಮತ್ತು ಬ್ಯಾಕ್ಟೀರಿಯಲ್ ಡಿಸೀಸು ಮತ್ತು ಕಮ್ ಗ್ರೋತ್ ಪ್ರಮೋಟರ್ ಮೂರು ಮಿಕ್ಸ್ ಇವತ್ತು ಹೇಳ್ತಿರೋದು. ಈ ಪ್ರಾಡಕ್ಟ್ ಮೇಲೆ ಹೇಳ್ತಾ ಇದ್ದಿದ್ದು ಡಿಸ್ನಿ ಸಾಯಿಲ್ ಅಂತ. ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಈ ಬಯೋ ಫಂಗಿಸೈಡ್ ಕಲ್ಚರ್ ಯಾವ ಥರ ರೆಡಿ ಮಾಡ್ಕೋಬೇಕು, ಈ ಥರ ಯಾವ ಥರ ಯೂಸ್ ಮಾಡಬೇಕು ಅನ್ನೋದನ್ನ ನಾವೀಗ ಎಸ್ಪೆಷಲಿ ಆಲ್ರೆಡಿ ನನಗಲ್ದೇ ಬೇರೆ ರೈತರಿಗೂ ಕೊಟ್ಟಿದ್ದೀವಿ, ಸಕ್ಸಸ್ ಆಗಿದೆ. ನಾನು ಯೂಸ್ ಮಾಡಿದ್ದೀನಿ ಬಾಳೆ ಮತ್ತು ಆನಿಯನ್. ಇಂಥ ಮಳೆಗಾಲದಲ್ಲೂ ಆನಿಯನ್ನ ಈ ಒಂದು ಬಯೋ ಫಂಗಿಸೈಡಿಂದಲೇ ಕಂಟ್ರೋಲ್ ಮಾಡಿದ್ದೀವಿ. ನೋಡಿ, ಕಂಪ್ಲೀಟ್ ವಿಡಿಯೋ ನೋಡಿ, ನಿಮಗೆ ಎಂಡಲ್ಲಿ ಯಾವ ಥರ ಡಿಸೀಸ್ನ ಮೈನಾಗಿ ಕಂಟ್ರೋಲ್ ಮಾಡಬೇಕು ಮತ್ತು ಫಸ್ಟು ಯಾವ ಥರ ಕ್ಯೂರ್ ಮಾಡ್ಕೋಬೇಕು, ಆಮೇಲೆ ಯಾವ ಥರ ಕಂಟ್ರೋಲ್ ಮಾಡಬೇಕು ಅನ್ನೋದು ಇವತ್ತಿಂದು ವಿಡಿಯೋ ನೋಡೋಣ ವಿಡಿಯೋ. ಸೊ ಇದು ಮೋಸ್ಟ್ ಪವರ್ಫುಲ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು plant growth promoting rhizobacteria, Trichoderma V, Trichoderma viride, Trichoderma H, harzianum, Pseudomonas fluorescens, Bacillus subtilis. Spore form ಇದೆ ಮತ್ತು ನ್ಯಾನೋ ಪಾಲಿಮರ್ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ. ಇದರ ಕೌಂಟ್ ಇದರ ಕೌಂಟ್ ಬಂದ್ಬಿಟ್ಟು ನೋಡಿ ನೀವು ten to the power of fourteen. ನಾವೆಲ್ಲಿ ನೋಡಿಲ್ಲ, ಫಸ್ಟ್ ಪ್ರಾಡಕ್ಟ್ ಇದು. ಸೊ ಇದನ್ನು ನಾವೊಂದು ಟೂ ಹಂಡ್ರೆಡ್ ಲೀಟ್ರ್ ಡ್ರಮ್ಮಿಗೆ ಟೂ ಫಿಫ್ಟಿ ಎಮ್ ಎಲ್ ಹಾಕ್ಬೇಕು ಫಸ್ಟು. ಆಮೇಲೆ ಒಂದು ಎರಡು ಒಂದು ಎರಡು ಕೆ ಜಿ ಬೆಲ್ಲ ಹಾಕಬೇಕು, ಎರಡರಿಂದ ಮೂರು ಕೆ ಜಿ. ಸೊ ಇದು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಟ್ವೆಲ್ ಅವರ್ಸ್ ಇಡಬೇಕು. ಸೊ ಆಮೇಲೆ ಅದು ಫರ್ದರ್ ಸ್ಟೆಪ್ಪು. ಆಮೇಲೆ ಇದು ನೋಡಿ, ಇದು ಮೈಕ್ರೋಬ್ಸ್ಗೆ ಫುಡ್ ಇದು. ನಾವು ಬರೀ ಮೈಕ್ರೋಬ್ ಕೊಟ್ಟು ಮೈಕ್ರೋಬ್ಸ್ ಕೊಟ್ಟರೆ ಸುಮ್ಮನೆ ಅಷ್ಟು ಎಫೆಕ್ಟಿವ್ ಇರಲ್ಲ. ಅದು ಫುಡ್ಡು ಅಂದರೆ ಅದು ಅದು ಫುಡ್ಡು ತಗೊಂಡು ಅದು ಇನ್ನೂ ಚೆನ್ನಾಗಿ ಪವರು ಬರುತ್ತೆ. ಜಸ್ಟ್ ಇದು ನಾವು ಟ್ವೆಂಟಿ ಫೋರ್ ಅವರ್ಸ್ ಆಗಿದೆ, ನೋಡ್ಬೋದು. ಎಲ್ಲ ನೋಡಿ ಯಾವ ಥರ ಆಗ್ತದೆ ನೋಡಿ.
ಸೊ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಕಲ್ಚರ್ ರೆಡಿ ಆಗುತ್ತೆ. ಸೊ ನೋಡ್ಬೋದು ನೀವು ಕಲರು. ಇದ್ರ ತುಂಬ ಯೂಸಸ್ ಇದೆ, ಇದು ಹೇಳ್ತೀನಿ ನಾನು ಫಸ್ಟ್ ನೋಡೋಣ. ಕಲ್ಚರ್ ರೆಡಿ ಮಾಡಿದ್ವಿ ಈಗ. ಸೊ ಇದನ್ನು ನಾವು ಸ್ಪ್ರೇನೂ ಮಾಡ್ಬೋದು, ಡ್ರಿಂಚು ಮಾಡ್ಬೋದು. ಸ್ಪ್ರೇ ಆದರೆ one M L per litre, ಅಲ್ಲ ಸಾರಿ, ಇದು ಕಲ್ಚರ್ ರೆಡಿ ಆಗಿರೋದಾದರೆ two M L per litre. ಈಗ ನಾವು five hundred M L Disney soil ಹಾಕಿ ಎರಡು ಕೆ ಜಿ ಬೆಲ್ಲ ಹಾಕಿ ಮೈಕ್ರೋ ಫುಡ್ಸಲ್ಲಿ ಆ್ಯಡ್ ಮಾಡಿದ್ವಿ. ಸೊ ಈಗ ಇದು two hundred litres two acre dose ಇದು, ಅಂದರೆ two fifty M L per acre. Culture ಎಲ್ಲ ರೆಡಿ ಆಯಿತು. ಸಿಂಪಲ್ ಇದು. ಆ್ಯಕ್ಚುಲಿ ಟ್ವೆಲ್ ಅವರ್ಸ್ ಬಿಡಬೇಕು. ಬೆಲ್ಲ ಹಾಕಿ ಡಿಸ್ನಿ ಸಾಯಿಲ್ ಹಾಕಿ ನಾವು ನಿನ್ನೆ ಬಿಡೋಕ್ಕಾಗಿಲ್ಲ. ಸೊ ತೊಂದರೆ ಇಲ್ಲ, ಕ್ಲೈಮೇಟ್ ಎಲ್ಲ ಕೂಲ್ ಇದೆ. ಸೊ ಈಗ ಡ್ರಿಪ್ಪಿಗೆ ಬಿಡೋಣ. ನೋಡಿ, ಬೆಲ್ಲ ಹಾಕಿದ್ವಿ ಆಲ್ರೆಡಿ. ಸೊ ಇವಾಗ ಡಿಸ್ನಿಲ್ ಸಾಯಿಲ್. ಸೊ ಇದು ಎಸ್ಪೆಷಲಿ ನಾವು ಆನಿಯನ್ಗೆ ಮಾಡ್ತಾಯಿದ್ದೀವಿ ಕಲ್ಚರು. ಸೊ ನಾನ್ನೂರು ಲೀಟ್ರಿಗೆ ನಾವು ಅರ್ಧ ಲೀಟ್ರ್ ಯೂಸ್ ಮಾಡ್ತಾಯಿದ್ದೀವಿ. ನಾನ್ನೂರು ಲೀಟ್ರ್ ಸ್ಪ್ರೇ ಇದು. ಸೊ ಇವು ಬಂದುಬಿಟ್ಟು ಫುಡ್, ಇದು ಫುಡ್ ಕಿಟ್. ಅದು ಎಲ್ಲ ಮಲ್ಟಿಪ್ಲೈ ಆಗಬೇಕು ಮತ್ತು ಅದನ್ನೆಲ್ಲ ಕಲ್ಚರ್ ಸ್ಟ್ರಾಂಗ್ ಆಗಬೇಕು ಅನ್ನೋದು ಫುಡ್. ಇನ್ನೂರು ಲೀಟ್ರಿಗೆ ಮೂರು ಮೂರು ಕಿಟ್ ಹಾಕ್ತೀವಿ ಫುಡ್ಡು. ಸೊ ಮೂರು ಮೂರು ಆರು, ಸೊ ಟೂ ಫಿಫ್ಟಿ ಎಮ್ ಎಲ್ಗೆ ಮೂರು ಬಾಟಲ್ಸ್. ಸೊ ಈ ಥರ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ನಾವು ಕವರ್ ಮಾಡಬೇಕು.
So minimum twelve hours, maximum twenty four ಅವರ್ಸ್ವರೆಗೂ ಇಟ್ಕೋಬೋದು ನಾವು. ನೋಡೋಣ ಕಲ್ಚರ್ ಯಾವ ಥರ ರೆಡಿ ಆಗುತ್ತಂತ. ಕೈ ತಗ್ಸ ನೋಡಿ, ಇದು ಎಸ್ಪೆಷಲಿ ಆನಿಯನ್ನಲ್ಲಿ ಬ್ಲಾಚ್ ಬ್ಲಾಚ್ ಭಾಳ ಇಂಪಾರ್ಟೆಂಟ್. ನಾವು ಬ್ಲಾಚ್ನ ತುಂಬ ಇದ್ರಾಗ ಐಡೆಂಟಿಫೈ ಮಾಡಬೇಕು. ಎಲ್ಲಾದರೂ ಸ್ಪಾಟ್ಸ್ ಇದೆಯಾ ನೀವು ನೋಡ್ಬೋದು. ಸದ್ಯಕ್ಕೆ ಎಲ್ಲಿ ಸ್ಪಾಟ್ಸ್ ಇಲ್ಲ, ಬಟ್ ನಾವು ಪ್ರಿವೆಂಟಿವ್ ಆಗಿ ಹೊಡ್ಕೊತಾ ಇದ್ದೀವಿ. ಸೊ ಸ್ಪಾಟ್ಸ್ ಎಲ್ಲಿ ಕಾಣ್ತಿಲ್ಲ. ಆಮೇಲೆ ಇದು ನೋಡ್ತಾ ಇದ್ರಲ್ಲ, ಇದು ಇದು ಹಳೇದಿದು. ಸೊ ಹೊಸ್ದಾಗಿ ನೋಡಿ ಯಾವ ಥರ ಬಂದಿದೆ ಸೆಂಟ್ರಲ್ಲಿ. ಸೊ ಆನಿಯನಲ್ಲಿ ಬ್ಲಾಚ್ ತುಂಬ ಇಂಪಾರ್ಟೆಂಟು. ಈ ಕಲ್ಚರ್ ರೆಡಿ ಆಗಿದೆ. ಸೊ ಇದಕ್ಕೆ ನಾವು ನ್ಯಾನೋ ಸಲ್ಫ್ ಹಾಕ್ತಾಯಿದ್ದೀವಿ. ನ್ಯಾನೋ ಸಲ್ಫರ್ ಇದು ಎಸ್ಪೆಷಲಿ ಆನಿಯನ್ಗೆ ತುಂಬ ಇಂಪಾರ್ಟೆಂಟ್ ಸಲ್ಫರ್. ಯಾಕಂದರೆ ಸಲ್ಫರು ಫಂಗಿಸೈಡ್ ಕಮ್ ಅದು ನ್ಯೂಟ್ರಿಯೆಂಟ್ಸ್ನೆಲ್ಲ ಅಪ್ಟೇಕ್ ಮಾಡುತ್ತೆ. ಈ ಜಾಸ್ತಿ ಮಳೆ ಹಿಡ್ಕೊಂಡಾಗ ತುಂಬ ಇಂಪಾರ್ಟೆಂಟ್ ಅದು. ಫ್ರೆಂಡ್ಸ್ ನೋಡಿದ್ರಲ್ಲ, ಸೊ ಈ ಈ ಒಂದು bio fungicide culture highly effective. ಇದ್ರ ಮೈನ್ ಅಡ್ವಾಂಟೇಜ್ ಬಂದ್ಬಿಟ್ಟು, ಮೈನ್ ಇದ್ರ ಸೀಕ್ರೆಟ್ ಬಂದ್ಬಿಟ್ಟು count one into ten to zero fourteen, ಅಂದರೆ ಒಂದು ಲಕ್ಷ ಬಿಲಿಯನ್ ಕೌಂಟು. ಮಾರ್ಕೆಟಲ್ಲಿ ಯಾರು ಕೊಟ್ಟಿಲ್ಲ, ಫಸ್ಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಮೈನಾಗಿ ಅಡಿಕೆ, ಅಣಬೆ ರೋಗ, ಬಾಳೆನಲ್ಲಿ ಪುಸಾರೆ ಮಿಲ್ಟು, ಸಿಗಟೋಕ, ತೆಂಗುನಲ್ಲಿ ಏನು ಫಂಗಸ್ ಬರುತ್ತಲ್ಲ, ಎಸ್ಪೆಷಲಿ ಫುಸಾರೆ ಮಿಲ್ಟು, ಇಲ್ಲ ಗರಿ ಒಣಗೋದು, ಡೈ ಬ್ಯಾಕು, ನಾನಾ ಥರ ಫಂಗಸ್ ಇನ್ಫೆಕ್ಷನ್, ಬೇರು ಕೊಳೆ, ರೂಟ್ ರಾಟ್, ಸ್ಟೆಮ್ ರಾಟ್, ಮತ್ತು blight, early blight, late blight, ಈ ಥರ ನಾನಾ ಥರ ಫಂಗಸ್ ಆನಿಯನಲ್ಲಿ ಮೈನ್ ಪರ್ಪಲ್ ಬ್ಲಾಚ್ ಅಂತ ಬರುತ್ತೆ, ಅದು ಬಂದರೆ ಮುಗೀತು, ಬೆಳೆ ಒಂದು ಬೆಳೆನೇ ಸರ್ವನಾಶ ಆಗೋಗುತ್ತೆ. ಈ ಥರ ಒಂದು ಫಂಗಸ್ಗೆ ಎಫೆಕ್ಟಿವ್ ಆಗಿ ಕೆಲಸ ಮಾಡಿದೆ ಈ ಒಂದು ಬಯೋ ಫಂಗಿಸೈಡು. ಆಮೇಲೆ ಇದರಲ್ಲಿ ಮೇಯ್ನಾಗಿ ಒಂದು ಅಡಿಷ್ನಲ್ ಫೋರ್ ಫಂಗಿಸೈಡ್ ಬಿಟ್ಟು ಒಂದು ರೈಜೋ ಬ್ಯಾಕ್ಟೀರಿಯಾ ಆ್ಯಡ್ ಮಾಡಿದ್ದಾರೆ. ಈ ರೈಜೋ ಬ್ಯಾಕ್ಟೀರಿಯಾ ಇದೆಯಲ್ಲ, ಎಲ್ಲ ಅಸಿಟೋ ಬ್ಯಾಕ್ಟೀರಿಯಾ, ಅಸಿಟೋ ಬ್ಯಾಕ್ಟೀರಿಯಾ, ನೈಟ್ರೋಜೋಮನಸ್ಸು, ಎಲ್ಲ ಬ್ಯಾಕ್ಟೀರಿಯಾ, ಎಲ್ಲ ಗ್ರೋತ್ ಪ್ರಮೋಟರ್ಕಿನ್ನ ರೂಟ್ ಲೆವೆಲಲ್ಲಿ ಸ್ಪೀಡಾಗಿ ವರ್ಕ್ ಮಾಡೋದು ರೈಜೋ ಬ್ಯಾಕ್ಟೀರಿಯಾ. ಅದೊಂದನ್ನೇ ಯಾಕೆ ಆ್ಯಡ್ ಮಾಡಿದ್ದಾರೆ ಇದರಲ್ಲಿ ಅಂದರೆ, ಸ್ಪೀಡಾಗಿ ಎಲ್ಲ ಬ್ಯಾಕ್ಟೀರಿಯಾಗಿಂತ ರೈಜೋ ಬ್ಯಾಕ್ಟೀರಿಯಾ ಸ್ಪೀಡಾಗಿ ವರ್ಕ್ ಆಗುತ್ತೆ ರೂಟ್ ಲೆವೆಲಲ್ಲಿ. ಅದು ಈ ಪ್ರಾಡಕ್ಟ್ ಸ್ಪೆಷಾಲಿಟಿ ಒಂದು. ಮತ್ತು ಕೌಂಟ್, ಹೈ ಕೌಂಟು, ಇದು ಕಂಟ್ರೋಲ್ ಮಾಡುತ್ತೆ ಮತ್ತು ಕ್ಯೂರ್ ಮಾಡುತ್ತೆ. ಸೊ ಬರದೇ ಇರೋ ಥರ ಪ್ರಿವೆಂಟಿವ್ ವರ್ಕ್ ಆಗುತ್ತೆ, ತ್ರೀ ಸ್ಟೆಪ್ಪಲ್ಲಿ ವರ್ಕ್ ಆಗುತ್ತೆ. ಆಮೇಲೆ ಸಿವಿಯರಿಗೆ ಬಂದರೆ ಇದನ್ನ ಡೈರೆಕ್ಟಾಗಿ ಯೂಸ್ ಮಾಡಬಾರ್ದು. ಇದಕ್ಕಿಂತ ಇನ್ನೊಂದು ಒಂದು ಪ್ರಿಕಾಷನ್ಸ್ ಇದೆ, ಒಂದು ಮೆಥಡ್ ಇದೆ, ಬಾಟಾನಿಕಲ್ ಎಕ್ಸ್ಟ್ರಾಕ್ಟ್. ಅದ್ರ ಪ್ರಾಡಕ್ಟ್ ಬಂದ್ಬಿಟ್ಟು ವರ್ಜಿನ್ ಅಂತಿದೆ, ಹಂಡ್ರೆಡ್ ಪರ್ಸೆಂಟ್ ಇದೆ. ತುಂಬ ಸಿವಿಯರ್ ಇದೆಯಪ್ಪ, ರಿಕವರಿ ಯಾವ ಥರ ಮಾಡಬೇಕಂದ್ರೆ ಅದಕ್ಕೂ ಒಂದು ಮೆಥಡ್ ಇದೆ. ಇದನ್ನ ಯೂಸ್ ಮಾಡೋಕ್ಕಿಂತ ಅದನ್ನು ಮುಂಚೆ ಅದನ್ನೇ ಯೂಸ್ ಮಾಡಬೇಕು. ಇದು ಮೈನು. ಸೊ ಎಲ್ಲ ಬೆಳೆಗೆ ಬರುತ್ತೆ, tomato, chilli, especially long term crop ಅಡಿಕೆ, ಬಾಳೆ, ತೆಂಗು. ಶಾರ್ಟ್ ಟರ್ಮ್ ಕ್ರಾಪಲ್ಲಿ ಆನಿಯನ್ನು, ಚಿಲ್ಲಿ ಮತ್ತು ಟೊಮೊಟೊ. ಇದು ತುಂಬ ಎಫೆಕ್ಟಿವ್ ವರ್ಕ್ ಆಗಿದೆ. ಭಾಳಷ್ಟು ನಾವು ಭಾಳಷ್ಟು ಜನಕ್ಕೆ ಕೊಡಿಸಿದ್ದೀವಿ. ಇದನ್ನ ಕಾಂಪೋಸ್ಟ್ ಆಗಿ ನಾವು ಕಾಂಪೋಸ್ಟ್ ಗೊಬ್ಬರಕ್ಕೂ ಸ್ಪ್ರೇ ಮಾಡ್ಕೋಬೋದು, ಡ್ರಿಪ್ಪಿಗೂ ಬಿಡ್ಬೋದು, ಡ್ರಿಂಚಿಂಗ್ ಮಾಡ್ಬೋದು, ಸ್ಪ್ರೇಯಿಂಗ್ ಮಾಡ್ಬೋದು, ಎಲ್ಲ ಥರದ್ದು ಎಲ್ಲ ಸ್ಟೇಜಲ್ಲಿ ವರ್ಕ್ ಆಗುತ್ತೆ. ಆಮೇಲೆ ಇದ್ರದ್ದು ಮೈನ್ ಅಡ್ವಾಂಟೇಜ್ ಅಂದರೆ ಪಿ ಎಚ್ ಲೆವೆಲ್ ಫೈಯಿಂದ ನೈನ್ವರೆಗೆ ಇರೋ ಸಾಯಿಲಲ್ಲೂ ವರ್ಕ್ ಆಗುತ್ತೆ. ಆಮೇಲೆ high temperature up to fifty five degree ಟೆಂಪ್ರೇಚರಲ್ಲೂ work ಆಗುತ್ತೆ. ಸೊ ಇದ್ರ ಪಾಲಿಮಾರಿಕ್, ಇದ್ರ ಇನ್ನೊಂದು ಸೀಕ್ರೆಟ್ ಅಂದರೆ ನ್ಯಾನೋ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ ಮತ್ತು ಪಾಲಿಮಾರಿಕ್ ಮ್ಯಾಟ್ರಿಕ್ಸ್ ಅಂತೀವಿ. ಸೊ ಅವೆರಡು ಯೂಸ್ ಮಾಡೋದ್ರಿಂದ ಇದು ಹೈ ಹೈ ರೆಸಿಸ್ಟೆನ್ಸಲ್ಲೂ ವರ್ಕ್ ಆಗುತ್ತೆ. ಇದು ಬಿಗ್ ಅಡ್ವಾಂಟೇಜ್ ಅಂತ ಹೇಳ್ಬೋದು. ಈ ಪ್ರಾಡಕ್ಟ್ಗೆ ಯಾವುದೇ ಒಂದು ಕೆಮಿಕಲ್ ಫಂಗಿಸೈಡು ಈಕ್ವಲ್ ಇಲ್ಲ, ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ. ಇದು ನನ್ನ ಎಕ್ಸ್ಪೀರಿಯೆನ್ಸು. ಸೊ ನೋಡಿ, ಯಾರು ಏನೇನು ಫಂಗಸ್ ಚಾಲೆಂಜ್ ಇದೆ ಚಾಲೆಂಜಸ್ ಇದೆ ಯೂಸ್ ಮಾಡಿ ಯೂಸ್ ಮಾಡಿ ನಿಮ್ಗೆ ಯಾವ ಥರ ರಿಸಲ್ಟ್ ಬರುತ್ತೆ ನೋಡಿ. ಒಂದು, ಇದನ್ನು ನಾವು ಒಂದೇ ಡೋಸ್ಗೆ ಯೂಸ್ ಮಾಡೋಕ್ಕಾಗಲ್ಲ, ಎರಡು ಡೋಸ್ಗೆ ಪಕ್ಕ ತ್ರೀ ಡೋಸ್ ಕೊಡಲೇಬೇಕು ನಾವು. ಇದ್ರ ನಮಗೆ ಎಕ್ಸಾಕ್ಟ್ ರಿಸಲ್ಟ್ ಸಿಗ್ಬೇಕಂದ್ರೆ ಪಕ್ಕ ತ್ರೀ ಡೋಸ್ ಕೊಡಬೇಕು. ಸೊ ಈ ಥರ ಒಂದು ಮಾಡ್ಕೊಂಡು ನಾನೊಂದು ಡೋಸ್ ಕೊಟ್ಟೆ ಬಿಟ್ಟೆ, ಆಮೇಲೆ ಇದಾಗಿ ಬರಲಿಲ್ಲ ಆಗಿರಲಿಲ್ಲ ಅನ್ನೋದಿಲ್ಲ. ಆಮೇಲೆ ಇನ್ನೊಂದೇ ಅಂದರೆ ಮೈನ್ ಸಾಯಿಲ್ ಕಾರ್ಬನ್ನು. ನಿಮ್ಮ ಸಾಯಿಲಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಯಾವ ಥರ ಇರುತ್ತೋ ಆ ಡಿಸಿ ಅದ್ರ ಮೇಲೆ ಇದು ರಿಸಲ್ಟ್ ಬರುತ್ತೆ. ಆರ್ಗ್ಯಾನಿಕ್ ಕಾರ್ಬನ್ ತುಂಬ ಚೆನ್ನಾಗಿದ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ, ಅವರೇಜ್ ಇದ್ದರೆ ಅವರೇಜ್, ಈ ಥರ ಟೈಮು. ಆರ್ಗ್ಯಾನಿಕ್ ಕಾರ್ಬನ್ ತುಂಬ ಚೆನ್ನಾಗಿದೆ, ಸ್ಪೀಡಾಗಿ ಬರುತ್ತೆ. ಸೊ ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತಿರ್ತೀನಿ ಕಾರ್ಬನ್ ಇಂಪ್ರೂವ್ ಮಾಡ್ಕೊಳ್ಳಿ ಅಂತ, ಇದಕ್ಕೆ ನಾನು ಹೇಳೋದು. ಇವರು ಈ ಬಾಟಲ್ ಮೇಲೆ ಬರೆದಿದ್ದಾರೆ, ಏನಂತ ಬರೆದಿದ್ದಾರೆ? Good organic carbon in the soil is recommended for much better result. ನೋಡಿ, ಕಂಪ್ನಿಯವರು ರೆಫರ್ ಮಾಡಿದ್ದಾರೆ. ಸಾವಯವ ಇಂಗಾಲ ಅನ್ನೋದು ಒಂಥರ ಬುನಾದಿ ಎಲ್ಲ ಸಾಯಿಲ್ಗೂ ಎಲ್ಲ ಬೆಳೆಗಳು. ಸರ್, ಈ ಥರ ಯೂಸ್ ಮಾಡಿ, ಏನಾದರೂ ಕ್ವರೀಸ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ತುಂಬ ಧನ್ಯವಾದಗಳು.